ಫೋರ್ ಟ್ವೆಂಟಿ ನಂಬರ್ ಇರುವಂಥವರು ಫೋರ್ ಹಂಡ್ರೆಡ್ ಪ್ಲಸ್ ಬಗ್ಗೆ ಮಾತನಾಡ್ತಾರೆ. ಯಾವುದೇ ಪಕ್ಷವಾಗಲಿ ಅಲ್ಲಿ ಅವರ ಅಹಂಕಾರ ಎದ್ದು ಕಾಣುತ್ತೆ. ಈ ರೀತಿಯಾಗಿ ಮಾತನಾಡುವಂತಹ ಯಾವುದೇ ಪಕ್ಷಗಳಾಗಿರಲಿ ಅದರಲ್ಲಿ ಅವರ ಅಹಂಕಾರ ಎದ್ದು ಕಾಣುತ್ತೆ. ಚಿಕ್ಕಮಗಳೂರಿನಲ್ಲಿ ನಟ Prakash Raj ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನಾನು ಇಷ್ಟು ತೆಗೆದುಕೊಳ್ತೀನಿ ಅನ್ನುವಂಥದ್ದಲ್ಲ, ಜನರಿಗೆ ಮತವನ್ನ ಬೇಡ್ಕೊಡ್ರಿ, ಕೊಟ್ಟರೆ ನೀವು ತೆಗೆದುಕೊಳ್ಳಿ ಅದನ್ನ. ನಾನು ಇಷ್ಟು ಸೀಟು ತೆಗ್ ಪಡೆದು ತೆಗೆದು ತೆಗೆದುಕೊಳ್ತೀನಿ ಅನ್ನುವಂತಹ ಅಹಂಕಾರ ಎಲ್ಲಿಂದ ಬರುತ್ತೆ? ಆ ಮಾತಿನ ಅಹಂಕಾರ, ಅತೃಪ್ತತೆ ಜನರಿಗೆ ಕಾಣ್ತಾ ಇದೆ. ಬಿಜೆಪಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ನಟ Prakash Raj ಕಿಡಿಕಾರಿದ್ದಾರೆ.
ಅಲ್ಲ, ನಾನೇನು ಹೇಳ್ತೀನಿ ನೋಡಿ, ಆ ಒಂದು ಯಾರೇ ಪಕ್ಷದವರಾಗಿರಲಿ, ನಿಮಗೆ ನಿಮ್ಮ ಅಹಂಕಾರ ಅಲ್ಲಿ ಕಾಣಿಸುತ್ತೆ. ಅದು ಕಾಂಗ್ರೆಸ್ ಪಕ್ಷ ಇರಲಿ, ಯಾವ ಪಕ್ಷ ಆಗಿರಲಿ, ನಾನು ಇಷ್ಟು ತಗೊಳ್ತೀನಿ ಅನ್ನೋದಿದೆಯಲ್ಲ, ಬೇಡ್ಕೊ, ಕೊಟ್ಟರೆ ತಗ, ನಾನು ತಗೋತೀನಿ ಅನ್ನೋ ಅಹಂಕಾರ ನಿನಗೆ ಎಲ್ಲಿ ಬರುತ್ತೆ ಪ್ರಜಾಪ್ರಭುತ್ವದಲ್ಲಿ? ಪ್ರಜಾಪ್ರಭುತ್ವ ಅಂದರೆ ಆ ಆ ಮಾತಿನ ಅಹಂಕಾರಗಳು ಕೂಡ ಕಾಣಿಸ್ತಾ ಇದೆ, ಆ ಅತೃಪ್ತತೆ ಕಾಣಿಸ್ತಾ ಇದೆ. ಬಹುಶಃ ಅಷ್ಟು ದೊಡ್ಡ ಬಹುಮತ ಸಿಗದೆ ಹೋಗ್ಬೋದು, ಅದೇ ಒಂದೇ ಪಕ್ಷಕ್ಕೆ ಅಷ್ಟು ಬಹುಮತ ಸಿಗುವ ಸಾಧ್ಯತೆಗಳಿಲ್ಲ. ಆದ್ದರಿಂದಾನೇ ಸಣ್ಣ ಸಣ್ಣ ಪ್ರಾದೇಶಿಕ ಪಕ್ಷಗಳನ್ನು ಒಡೆಯುವ, ಕೊಂಡುಕೊಳ್ಳುವ. ಇವಾಗ ನೀವು ಆಂಧ್ರದ ರಾಜಕಾರಣ ನೋಡಿ, ಎಷ್ಟು ಚೆನ್ನಾಗಿ ಈ ಸರ್ವಾದ ಮಹಾಪ್ರಭುಗಳು ಕೆಲಸ ಮಾಡ್ತಿದ್ದಾರೆ ಅಂದರೆ, ಮೂರು ಪಕ್ಷಗಳಿಂದ ಅವರೇ ಇದ್ದಾರೆ ರೀ. ಅವ್ರಿಗೆ ಒಂದು ಪರ್ಸೆಂಟ್ ಓಟಲ್ಲಿ ಮಹಾಪ್ರಭುಗಳಿಗೆ ಆ ಒಂದು ಪರ್ಸೆಂಟ್ ಓಟ್ರೆ ಬರಲ್ಲ ಅಂತ ಗೊತ್ತು. ಅದಕ್ಕೆ ಮೂರು ಪಕ್ಷದ ಕೊಂಡ್ಕೊಂಡ್ಬಿಟ್ರೆ ಆಳೋ ಪಕ್ಷದ ಕೆಲಸಗಳೆಲ್ಲ ಕೈನ ಇಟ್ಕೊಂಡ್ಬಿಟ್ಟವ್ರೆ. ಅವ್ರುಗಳಿಗೆ ಏನೇನು ಸ್ಯಾಂಕ್ಷನ್ ಮಾಡಬೇಕು, ಅದರಲ್ಲಿ ಎಷ್ಟು ಕಮಿಷನ್ ಬರ್ತಾ ಇದೆ. ಇನ್ನಿಬ್ಬರು ಅವರೇ, ಇವರು ಪ್ರಾದೇಶಿಕ ಪಕ್ಷದವರು, ಇವರಿಬ್ಬರನ್ನು ತೊಗೊಂಡು ಒಳಗೆ ಹಾಕೊಂಡ್ಬಿಟ್ಟು ಇವನು ಹನ್ನೆರಡು ಅವನು ಹತ್ತು ತೊಗೊಂಡ್ರೆ ಈ ಕೊನೆಗೆ ಇವ್ರಿಗೆ ತಾರೆ ಅದು ಫೋರ್ ಹಂಡ್ರೆಡ್ ಪ್ಲಸ್ ಪರ ನಾನೂರು ನಾನೂರ ಇಪ್ಪತ್ತು ನಂಬರ್ ಇರೋರು ಮಾತಾಡ್ತಾರೆ, ಏನು ಮಾಡೋಣ? ಅಲ್ಲ, ನಾನೇನು ಹೇಳ್ತೀನಿ ನೋಡಿ, ಆ ಆ ಒಂದು ಯಾರೇ ಪಕ್ಷದವರಾಗಿರಲಿ, ನಿಮಗೆ ನಿಮ್ಮ ಅಹಂಕಾರ ಅಲ್ಲಿ ಕಾಣಿಸುತ್ತೆ. ಅದು ಕಾಂಗ್ರೆಸ್ ಪಕ್ಷ ಇರಲಿ, ಯಾವ ಪಕ್ಷ ಆಗಿರಲಿ, ನಾನು ಇಷ್ಟು ತಗೊಳ್ತೀನಿ ಅನ್ನೋದಿದೆಯಲ್ಲ, ಬೇಡ್ಕೊ.
ಇನ್ನು Prakash Raj ಅವರು ಆಗಾಗ ಬಿಜೆಪಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ವಾಗ್ದಾಳಿ ಮುಂದುವರಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ದೇಶದಲ್ಲಿ ಒಂದು ಚರ್ಚೆ ಕೂಡ ಆರಂಭ ಆಗಿದೆ. ಬಿಜೆಪಿ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂತಹ ಒಂದು ಘೋಷಣೆಯನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ಒಂದು ಟ್ರೆಂಡ್ ಸೆಟ್ ಮಾಡುವಂತಹ ಕೆಲಸವನ್ನು ಕೂಡ ಬಿಜೆಪಿ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ Prakash Raj ಅವರು ಮಾತನಾಡಿದ್ದಾರೆ. ಫೋರ್ ಟ್ವೆಂಟಿ ನಂಬರ್ ಇರುವಂಥವರು ನಾಲ್ಕುನೂರು ಪ್ಲಸ್ ಮತ್ ಸೀಟ್ಗಳ ಬಗ್ಗೆ ಮಾತನಾಡ್ತಾರೆ. ಯಾವುದೇ ಒಂದು ಪಕ್ಷ ಆಗಲಿ ಈ ರೀತಿಯಾಗಿ ಮಾತನಾಡಿದಾಗ ಅದರಲ್ಲಿ ಅವರ ಅಹಂಕಾರ ಎದ್ದು ಕಾಣುತ್ತೆ. ಇನ್ನು ನಾನಿಷ್ಟು ತೆಗೆದುಕೊಳ್ತೀನಿ, ಇಷ್ಟು ಸೀಟ್ಗಳಲ್ಲಿ ನಾನು ಗೆಲ್ತೀನಿ ಅನ್ನುವಂಥದ್ದಲ್ಲ, ಮತವನ್ನು ಬೇಡ್ಕೊಳ್ಬೇಕು, ಜನ ಕೊಟ್ಟರೆ ಅದನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನು ಮಾಡಬೇಕು. ಇಷ್ಟು ಸೀಟ್ಗಳನ್ನು ತೆಗೆದುಕೊಳ್ತೀನಿ ಅನ್ನುವಂತಹ ಅಹಂಕಾರ ಎಲ್ಲಿಂದ ಬರುತ್ತೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.